ನಮಸ್ಕಾರ ನಾನು ದಮಯಂತಿ ನಾಗರಾಜ್ ಕಲಾವಿದ ಮಾತಾಡ್ತಾ ಇದ್ದೀನಿ ಇವತ್ತಿನ ದಿನ ನಾನು ಫ್ಲೇಮಿಂಗೋ ಫಿಲಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಕ್ಯಾಲೆಂಡರ್ ಶೂಟ್ಗೋಸ್ಕರ ಬಂದಿದ್ದೀನಿ ನನ್ನ ಜೊತೆ ಇದ್ದಾರೆ ಇದರ ಮುಖ್ಯಸ್ಥರಾದ ಧವನ್ ಸೋಹಾ ಅವರು ನಮಸ್ತೆ ಈ ಒಂದು ಇನ್ಸ್ಟಿಟ್ಯೂಷನ್ನ ಧವನ್ ಅವರು ಹನ್ನೆರಡು ವರ್ಷಗಳಿಂದ ನಡೆಸ್ತಾ ಬಂದಿದ್ದಾರೆ ತುಂಬ ಸಕ್ಸಸ್ಫುಲ್ ಆಗಿ ಇಲ್ಲಿಂದ ಸಾಕಷ್ಟು ಸ್ಟೂಡೆಂಟ್ಸ್ ಒಳ್ಳೆ ಒಳ್ಳೆ ಅವಕಾಶಗಳನ್ನ ಸೀರಿಯಲ್ಗಳಲ್ಲಿ ಮತ್ತೆ ಸಿನಿಮಾಗಳಲ್ಲಿ ಪಡೆದಿದ್ದಾರೆ ಸೊ ಇಟ್ಸ್ ಅ ವೆರಿ ಗುಡ್ ಇನ್ಸ್ಟಿಟ್ಯೂಷನ್ ಅಂತ ನನಗೆ ಇವತ್ತು ನೋಡ್ತಾ ಇದ್ದ ಹಾಗೆ ಗೊತ್ತಾಯಿತು ಹಾಗೆಯೇ ಇಲ್ಲಿ ಸುಮಾರು ಪ್ರತಿಭಾವಂತ ಕಲಾವಿದರು ಟೀಚ್ ಮಾಡೋಕ್ಕೆ ಅಂದರೆ ಆ್ಯಕ್ಟಿಂಗ್ ಬಗ್ಗೆ ಹೇಳಿಕೊಡಕ್ಕೆ ಬರ್ತಾರೆ ನೀವೆಲ್ಲ ಅವ್ರನ್ನೆಲ್ಲ ನೀವು ಸ್ಕ್ರೀನಲ್ಲಿ ನೋಡಿರ್ತೀರ ಅವರ ಥರನೇ ನೀವು ಆ್ಯಕ್ಟ್ ಮಾಡಬೇಕು ಅಂತಂದರೆ ಖಂಡಿತವಾಗಿಯೂ ನೀವು ಈ ಒಂದು ಇನ್ಸ್ಟಿಟ್ಯೂಷನ್ಗೆ ಬರಬೇಕು ಇಲ್ಲಿಯ ಒಂದು ಪರಿಸರ ನೋಡಬೇಕು ತುಂಬ ಫ್ರೆಂಡ್ಲಿಯಾಗಿದೆ ಹಾಗೆಯೇ ನೀವು ಕಲಿಯೋದು ಬೇಕಾದಷ್ಟಿದೆ ಡೆಫಿನೆಟ್ಲಿ ನೀವು ಇಲ್ಲಿಗೆ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಏನೆಲ್ಲ ಅನ್ಕೊಂಡಿದೀರಾ ಅದನ್ನೆಲ್ಲ ಸಾಧಿಸ್ತೀರಾ ಅಂತ ನನಗೆ ಅನ್ನಿಸ್ತಾ ಇದೆ ಸೊ ಐ ವಾಂಟ್ ಟು ಧವನ್ಗೆ ನಾನು ಗುಡ್ ಲಾಕ್ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಇನ್ಸ್ಟಿಟ್ಯೂಷನ್ ತುಂಬ ತುಂಬ ಬೆಳೀನಿ ಸಕ್ಸಸ್ಫುಲ್ ಆಗಿ ಬೆಳೀನಿ ಅಂತ ಗುಡ್ಲಾಕ್ ಹೇಳ್ತಾ ಇದ್ದೀನಿ ಗುಡ್ ಲಾಕ್ ಧವನ್ ಆ್ಯಂಡ್ ಗೋ ಯು ಮಚ್ ಆ ಮ್ಯಾಮ್ ಇವತ್ತು ನಮ್ಮ ಕ್ಯಾಲೆಂಡರ್ ಶೂಟ್ ಬರ್ತಾ ಇದ್ ಬಂದಿದಿರ ನಮ್ಮ ಬಂದಿರಾ ಬೇಡ್ಕೊ ಮ್ಯಾಮ್ ನಮ್ಗೆ ಥ್ಯಾಂಕ್ ಯು ಆ ನೀವು ನಂದೊಂದು ಪರ್ಸನ್ ಕ್ವಶನ್ ಎಸ್ ನೀವು ಈ ಇವತ್ತು ಕ್ಯಾಲೆಂಡರ್ ಶೂಟ್ ಬಂದಿದ್ರಲ್ಲ ಹೌದು ನಿಮ್ಗೆ ಹೇಗ್ ಅನಿಸ್ತಾ ಇದೆ ಮತ್ತೆ ಈ ತರ ನೀವು ಯಾವಾಗ್ಲಾದ್ರು ಶೂಟ್ ಮುಂಚೆ ಮೊದಲು ಅಟೆಂಡ್ ಮಾಡಿದ್ರಾ ಅಂತ ನಾನ್ ಸಾಕಷ್ಟು ಶೂಟ್ ಅಟೆಂಡ್ ಮಾಡಿದ್ರು ಈ ಕ್ಯಾಲೆಂಡರ್ ಶೂಟ್ ಅನ್ನೋದು ಫಸ್ಟ್ ಟೈಮ್ ಹಾ ಕ್ಯಾಲೆಂಡರ್ ಶೂಟ್ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಓಕೆ ಆಂಡ್ ಐಟ್ಸ್ ವೆರಿ ಗುಡ್ ಪರಿಸರ ಅಂದ್ರೆ ವಾತಾವರಣ ತುಂಬಾ ಚೆನ್ನಾಗಿದೆ ಮಕ್ಕಳೆಲ್ಲ ನೋಡ್ತಾ ಇದ್ದೇನೆ ಖುಷಿ ಆಗ್ತಾ ಇದೆ ಅಂಡ್ ಆಫೀಸ್ ಎವ್ರಿಥಿಂಗ್ ಎವ್ರಿಥಿಂಗ್ ಇಸ್ ಗುಡ್ ತುಂಬಾ ಖುಷಿ ಓಕೆ ಓಕೆ ನಂದು ನಂದೊಂದು ಇನ್ನೊಂದು ಕ್ವಚನ್ ನಮ್ಮ ಸ್ಟೂಡೆಂಟ್ಸ್ ಗಳ ಪರವಾಗಿ ನಮ್ಮ ಇನ್ಸ್ಟಿಟ್ಯೂಷನ್ ಪರವಾಗಿ ಆ ಇವತ್ತು ತುಂಬಾ ಜನ ಸ್ಟೂಡೆಂಟ್ಸ್ ಗಳು ದೊಡ್ಡ ದೊಡ್ಡ ಕಲಾವಿದರಾಗಬೇಕು ನಾನು ಸ್ಟಾರ್ ಆಗ್ಬೇಕು ಹೀರೋ ಆಗ್ಬೇಕು ಹೀರೋಯಿನ್ ಆಗ್ಬೇಕು ಹೆಸರು ಮಾಡ್ಬೇಕು ಅಂತ ಎಲ್ಲ ತುಂಬಾ ಜನ ಕನ್ಸಿಟ್ಕೊಂಡ್ ಆ ನೀವು ಇಷ್ಟು ತುಂಬಾ ಬರ್ಸ್ಟಿಂದ ನಾವೆಲ್ಲ ನೋಡಿದೀವಿ ನಾವು ನಿಮ್ಮನ್ನ ಸ್ಕ್ರೀನ್ ಅಲ್ಲಿ ನಿಮ್ಮ ಆಕ್ಟಿಂಗ್ ನೋಡಿದೀವಿ ನಿಮ್ ಪರ್ಫಾರ್ಮೆನ್ಸ್ ನಿಮ್ಮ ಟ್ಯಾಲೆಂಟ್ ಎಲ್ಲವನ್ನೂ ನೋಡಿದೀವಿ ನಾವು ಅಂತವ್ರಿಗೆ ನೀವು ನಿಮ್ಮಂತ ಒಬ್ರು ಹಿರಿಯರು ಈಗ ಬರ್ತಾ ಇರುವಂತ ಫ್ರೆಶ್ ಆರ್ಟಿಸ್ಟ್ ಗಳಿಗೆ ಕಲಾವಿದರಿಗೆ ಏನ್ ಸಜೆಸ್ಟ್ ಮಾಡಕ್ ಇಷ್ಟಪಡ್ತಾರೆ ನಂಬರ್ ಒನ್ ತುಂಬ ಡೆಡಿಕೇಶನ್ ಇರಬೇಕು ಈ ಒಂದು ಪ್ರೊಫೆಷನ್ಗೆ ನಮಗೆ ಬೇಕಾಗಿರೋದು ಡೆಡಿಕೇಶನ್ ನಮ್ಮ ಬೇರೆ ಎಲ್ಲ ಕೆಲಸಗಳನ್ನು ಅಥವಾ ಏನೇ ನಮ್ಮ ಒತ್ತಡಗಳನ್ನು ಬದಿಗಿಟ್ಟು ಫಸ್ಟು ನಾವು ಯಾವ ಕೆಲಸಕ್ಕೆ ಬಂದಿದ್ದೀವೋ ಅದರ ಬಗ್ಗೆ ನಾವು ಡೆಡಿಕೇಶನ್ ಇಟ್ಕೊಂಡ್ರೆ ಖಂಡಿತ ಸಕ್ಸಸ್ ಆಗ್ತೀವಿ ಹಾಗೆಯೇ ಒಂದು ಸ್ವಲ್ಪ ಮೇಲೆ ಬರ್ತಾ ಇದ್ದಾಗೆ ಒಂದು ಆಟಿಟ್ಯೂಡ್ ಬೆಳೆಸ್ಕೊತಾರೆ ಈಗಿನ ಜನರೇಷನ್ ದಯವಿಟ್ಟು ಅದನ್ನ ಮಾಡಬೇಡಿ ಅದು ಪರ್ಮನೆಂಟ್ ಅಲ್ಲ ಇಟ್ಸ್ ನಾಟ್ ಆಲ್ ಪರ್ಮನೆಂಟ್ ನಾವು ಇಪ್ಪತ್ತೈದು ವರ್ಷಗಳಿಂದ ಇದ್ದೀವಿ ಇವತ್ತಿನ ದಿನ ಕೂಡ ನಾವು ಒಂದು ಪ್ರೊಡಕ್ಷನ್ ಹುಡುಗನಿಂದ ಹಿಡಿದು ಇವ್ರನ್ನ ಹಿಡಿದು ಒಂದು ಮಾತಾಡ್ಸೋದಿರ್ಬೋದು ಅವ್ರ ಜೊತೆ ನಮ್ಮ ಒಡನಾಟ ಇರ್ಬೋದು ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ರು ಮೇಲಿಂದ ಕೆಲವಿನವರೆಗೂ ಎಲ್ಲರೂ ನಮಗೆ ಬೇಕಾದವರು ನಮಗೆ ಕೆಲಸ ಆಗುತ್ತೆ ಪ್ರತಿಯೊಂದ್ರು ಕೆಲಸದ್ದು ಇಂಪಾರ್ಟೆನ್ಸ್ ಇರುತ್ತೆ ಇಲ್ಲಿ ಒಂದು ಮೇಕಪ್ ಆಗಬಹುದು ಕ್ಯಾಮ್ರಾ ವರ್ಕ್ ಇರಬಹುದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು ಎವರಿಗೂ ಒಂದು ಎಲ್ರಿಗೂ ಒಂದು ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ ನಂಬರ್ ಒನ್ ಡೆಡಿಕೇಶನ್ ಡೆಡಿಕೇಶನ್ ಅನ್ನೋದಿದ್ರೆ ನೀವು ಸಕ್ಸಸ್ ಆಗ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ನ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಹೊಸದಾಗಿ ಬರ್ತಾರಂಥ ಕಲಾವಿದರುಗಳಿಗೆ ಶೇರ್ ಮಾಡಿದ್ದು ನನಗಂತೂ ತುಂಬ ಖುಷಿ ಇದೆ ಐ ಆಮ್ ವೆರಿ ಹ್ಯಾಪಿ ಆಕ್ಚುಲಿ ನೀವು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಬಂದಿ ನಮ್ಮ ಪುಣ್ಯ ಅಂತಾನೆ ನಾವು ಅನ್ಕೊಂತೀವಿ ಥ್ಯಾಂಕ್ ಯು ಇವತ್ತು ನಿಮ್ಮ ಜೊತೆ ಕೆಲಸ ಮಾಡೋ ಅದೃಷ್ಟ ನಮ್ಗೆ ಎಲ್ಲರಿಗೂ ಸಿಕ್ಕಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸಪೋರ್ಟ್ ಯಾವಾಗಲೂ ನಮ್ಮ ಇನ್ಸ್ಟಿಟ್ಯೂಷನ್ 100% ಇರುತ್ತೆ ಒಳ್ಳೆ ಚೆನ್ನಾಗಿ ಆಗಲಿ ವೆರಿ ಬೆಸ್ಟ್ ಅಂಡ್ ರಾಕ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನನ್ನ ಹೆಸರು ಪೂಜಾ ನಾನು ಫ್ಲೇಮಿಂಗ್ ಸೇರಿ 2 ಮಂತ್ಸ್ ಆಯ್ತು ನನ್ಗೆ ಇಲ್ಲಿ ಆಕ್ಟಿಂಗ್ ಕ್ಲಾಸ್ ಇದೆ ಡ್ಯಾನ್ಸ್ ಕ್ಲಾಸ್ ಇದೆ ಎಲ್ಲ ಇದೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಕಾನ್ಸೆಪ್ಟ್ ಮಾಡಿ ಕ್ಯಾಲೆಂಡರ್ ಗೋಸ್ಕರ ಫೋಟೋ ಶೂಟ್ ಮಾಡ್ತಿದ್ದಾರೆ ಸೊ ನನ್ಗೀಗ ಖುಷಿಯಾಗಿದೆ ಆಗಿದೆ ದಮಯಂತಿ ಮ್ಯಾಮ್ ಸೀನಿಯರ್ ಅವ್ರ ಜೊತೆ ಎಲ್ಲ ಫೋಟೋ ತಗೋಸ್ಕೊಂಡಿದ್ದು ತುಂಬಾ ಖುಷಿ ಆಗಿದೆ ಹಾಯ್ ನನ್ನ ಹೆಸರು ಮುಬೀನ್ ನಾನು ಫ್ಲೆಮಿಂಗ್ ವರ್ಕ್ ಸೇರಿ ಸೇರಿ ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಯ್ತು ನಾನು ಫಸ್ಟ್ ಬಂದಾಗ ಆಕ್ಟಿಂಗ್ ಕೌಶಿಕ್ ಸರ್ ಹೇಳ್ಕೊಡ್ತಾ ಇದ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ಚಂದ್ರು ಸರ್ ಹೇಳ್ಕೊಡ್ತಾ ಇದ್ದಾರೆ ಅವರು ಚೆನ್ನಾಗಿ ಹೇಳ್ತಾರೆ ಚೆನ್ನಾಗಿ ಹೇಳ್ಕೊಡ್ತಾರೆ ಪ್ರದೀಪ್ ಸರ್ ಡ್ಯಾನ್ಸ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ ನಂಗೆ ತುಂಬ ಖುಷಿಯಾಗುತ್ತೆ ಥ್ಯಾಂಕ್ ನನ್ನ ಹೆಸರು ಗೋಕುಲ್ ನಾನು ಫ್ಲೆಮಿಂಗ್ ಹೋಗಿ ಸೇರಿ ಒನ್ ಇಯರ್ ಆಯಿತು ನಾನು ಇಲ್ಲಿ ಆ್ಯಕ್ಟಿಂಗ್ ಮತ್ತು ಡ್ಯಾನ್ಸ್ ಎರಡು ಕಲಿತಿದ್ದೀನಿ ನಾನು ಬಂದಿದ್ದೊಂದು ಫಿಫ್ಟೀನ್ ಡೇಸ್ಗೆ ನಾನು ಒಂದು ಪೈಕಾ ಮೂವಿಗೆ ಸೆಲೆಕ್ಟ್ ಅದರಲ್ಲಿ ಒಂದು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ತರ ಚಿಕ್ಕ ವಯಸ್ಸಲ್ಲಿ ಒಂದು ಎರಡು ಮೂರು ಇದ್ರಲ್ಲಿ ಮಾಡಿದ್ದೀನಿ ಸೀನ್ ಮಾಡಿದ್ದೀನಿ ಇವತ್ತು ಕ್ಯಾಲೆಂಡರ್ ಶೂಟ್ ನಡೀತೈತೆ ಇಂಡಿಪೆಂಡೆನ್ಸ್ ಡೇದು ಐ ಆಮ್ ವೆರಿ ಪ್ರೌಡ್ ಆಫ್ ಇಟ್ ಥ್ಯಾಂಕ್ ಯು ಹಾಯ್ ನನ್ನ ಹೆಸರು ರಕ್ಷಾ ನಾನು ಇಲ್ಲಿ ಬಂದ್ಮೇಲೆ ತುಂಬಾ ಖುಷಿ ಆಗಿದೆ ನಾನು ಫೆಮಿಂಗೋ ಸ್ಟೂಡೆಂಟ್ ಇವತ್ತು ಇಂಡಿಪೆಂಡೆನ್ಸ್ ಡೇ ಕಾಸ್ಟ್ಯೂಮ್ ಅಲ್ಲಿ ಎಲ್ಲಾರ್ಗೂ ಫೋಟೋ ತೆಗಿತಾ ಇದ್ದಾರೆ ಅಂಡ್ ದಮಯಂತಿ ಮ್ಯಾಮ್ ಜೊತೆ ನಾವು ತಗೊಂಡ್ವಿ ನಾನು ಬಂದು ಟೂ ಮಂತ್ಸ್ ಆಯ್ತು ಇಲ್ಲೆಲ್ಲ ಚೆನ್ನಾಗಿ ಆಕ್ಟಿಂಗ್ ಎಲ್ಲ ಹೇಳ್ಕೊಂಡ್ ಕೊಡ್ತಾ ಇದ್ದಾರೆ ನಂಗೆ ತುಂಬಾ ಖುಷಿ ಆಗ್ತಿದೆ ಥ್ಯಾಂಕ್ ಯು ಮೈ ನೇಮ್ ಐ ಆಮ್ ಸ್ಟರಿ ಸ್ಟೂಡೆಂಟ್ ಭಾರತ ಪ್ರಜೆಗಳಾದ ನಾವು ಭಾರತ ಒಂದು ಒಂದು ಸಾವಗೋಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಗಿಯುತವಾಗಿ ಸ್ಥಾಪಿಸಿ ಆತರೆಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಭಕ್ತಿ ಭಕ್ತಿ ಆರ ಸ್ವಾತಂತ್ರ್ಯವನ್ನು ಸಾನಮಾನ ಮತ್ತು ಅವಕಾಶಗಳ ಸಮಾಜ ದೊರಕಿಸಿ ವಯಕ್ತಿಗಳಕ್ಕೆ ಮತ್ತು ದೇಶದ ಒಗಟ್ಟು ಮತ್ತು

ಇಲ್ಲಿ ಸಾವಿರಾರು ಮಕ್ಕಳು ಇಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಆಗಿರ್ಬೋದು ಡಿರೆಕ್ಷನ್ ಕೋರ್ಸ್ ಮಾಡಲಿಂಗ್ ಸೊ ಫಿಲ್ಮ್ ಮೇಕಿಂಗ್ ಇದನ್ನೆಲ್ಲ ಇಲ್ಲಿ ಕಲಿತಾ ಇದ್ದಾರೆ ಈ ಇನ್ಸ್ಟಿಟ್ಯೂಟಲ್ಲಿ ಕಲಿತಾ ಇದ್ದಾರೆ ಎಷ್ಟೋ ಜನ ಇಲ್ಲಿಂದ ಕಿರುಕೆರೆಯಲ್ಲಿ ಇದು ಸಿಲ್ವರ್ ಸ್ಕ್ರೀನಲ್ಲಿ ಅಭಿನಯಿಸ್ತಾ ಇದ್ದಾರೆ ಇಲ್ಲಿ ನಡೀತಿದ್ದ ಹಾಗೆಯೇ ಅಂದರೆ ಈ ಕೋರ್ಸ್ ನಡೀತಿದ್ದ ಹಾಗೆ ಇಲ್ಲಿ ಅವ್ರಿಗೆ ಆ್ಯಕ್ಟಿಂಗ್ ಅವಕಾಶನೂ ಸಿಗುತ್ತೆ ಸೊ ಇದರಿಂದ ಮುಖ ಈ ಮುಖಾಂತರ ಈ ಇನ್ಸ್ಟಿಟ್ಯೂಟಿಂದ ಸಾವಿರಾರು ಜನ ಇಲ್ಲಿ ಆ್ಯಕ್ಟರ್ಸ್ಗಳು ಹುಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸೊ ಇವತ್ತು ನಾನು ಈ ಇನ್ಸ್ಟಿಟ್ಯೂಟ್ ಬಂದಿರೋ ಉದ್ದೇಶ ಏನು ಅಂದ್ರೆ ಇವರು ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ನ ಆ ಹೊರ ತರಿಸ್ತಾ ಈ ಕ್ಯಾಲೆಂಡರ್ಲಿ ಒಂದು ವಿಶೇಷತೆ ಏನು ಅಂದ್ರೆ ಸೆಲೆಬ್ರಿಟೀಸ್ನ ಬಳಸ್ಕೊಂಡು ಪ್ರತಿಯೊಂದು ಹಬ್ಬಕ್ಕೂ ವಿಶೇಷವಾಗಿ ಒಂದೊಂದು ತಿಂಗಳು ಒಂದೊಂದು ಹಬ್ಬದ ವಿಶೇಷತೆಗೆ ಒಬ್ಬೊಬ್ಬರು ಸೆಲೆಬ್ರಿಟೀಸ್ನ ಇಟ್ಕೊಂಡು ಅಂಡ್ ಸೆಲೆಬ್ರಿಟೀಸ್ ಜೊತೆಗೆ ಇದೇ ಇನ್ಸ್ಟಿಟ್ಯೂಟ್ ನಲ್ಲಿ ಓದ್ತಾ ಇರೋವಂಥ ಮಕ್ಕಳ ಜೊತೆಗೆ ಕ್ಯಾಲೆಂಡರ್ನ ಶೂಟ್ ಮಾಡ್ತಿದ್ದಾರೆ ಸೊ ಇವತ್ತು ನಾನು ನವದುರ್ಗೆಯರ ಕಾನ್ಸೆಪ್ಟಲ್ಲಿ ನಾನು ರೆಡಿಯಾಗಿ ಬಂದಿದ್ದೀನಿ ಸೊ ಖುಷಿ ಆಗ್ತಾ ಇದೆ ಈ ತರ ಒಂದು ಬಿಕಾಸ್ ನಾವು ರೆಗ್ಯುಲರ್ ಸೀರಿಯಲ್ ಶೂಟಿಂಗ್ಸ್ ಆಗಿರ್ಬೋದು ಸಿನಿಮಾ ಶೂಟಿಂಗ್ಸ್ ಅಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ ಈ ತರ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಬಂದು ಇಲ್ಲಿ ಮಕ್ಕಳ ಜೊತೆ ನಾವು ಪಾಲ್ಗೊಳ್ತಾ ಇರೋದು ತುಂಬಾ ಖುಷಿ ಆಗ್ತಾರೆ ಅಂಡ್ ಐ ವಿಶ್ ದನ್ ಆಲ್ ದ ವೆರಿ ಲಕ್ ಬಿಕಾಸ್ ಸಾವಿರಾರು ಜನ ಮಕ್ಕಳಿಗೆ ಯಾರ್ಯಾರಿಗೆ ಈ ಒಂದು ಕಲೆಯಲ್ಲಿ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆಲ್ಲ ಎನ್ಕರೇಜ್ ಮಾಡಿ ಆ್ಯಂಡ್ ಅವ್ರಿಗೆ ಒಂಥರ ಜಾಬ್ ಆಪರ್ಚುನಿಟೀಸ್ ಕೂಡ ಅವರು ಕೊಡ್ತಾ ಇದ್ದಾರೆ ಸೊ ಐ ವಿಶ್ ದಿಸ್ ಇನ್ಸ್ಟಿಟ್ಯೂಟ್ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು

ನೀವು ಇವತ್ತು ಕ್ಯಾಲೆಂಡರ್ ಶೂಟ್ ಅಟೆಂಡ್ ಮಾಡಿದ್ರೆ ನಾನು ನನ್ನ ಒಂದು ಕ್ವೆಶ್ಚನ್ ನೀವು ಯಾವಾಗಲ ಮುಂಚೆ ಮಾಡಿದ್ರ ಈ ತರ ಕ್ಯಾಲೆಂಡರ್ ಶೂಟ್ಸ್ ಅಂತ ಕ್ಯಾಲೆಂಡರ್ ಶೂಟ್ ಅಂತ ಇಲ್ಲ ನಾನು ಮಾಡಿದ್ದೆ ಯಾವಾಗಲ ಇಲ್ಲ ಇದೆ ಫಸ್ಟ್ ಕ್ಯಾಲೆಂಡರ್ ಶೂಟ್ ಓಕೆ ಸೋ ವೀಣಾ ಸುಂದರ ಮ್ಯಾಮ್ ಫಸ್ಟ್ ಕ್ಯಾಲೆಂಡರ್ ಶೂಟ್ ಗೆ ನಾವು ಕಾರಣಕರ್ತರು ಆ ಹೆಕ್ಕಳಿಗೆ ನಮ್ ಇರುತ್ತೆ ಐ ಆಮ್ ವೆರಿ ಹ್ಯಾಪಿ ಫಾರ್ ದಟ್ ಮ್ಯಾಮ್ ಅಂಡ್ ಮೋರ್ ಓವರ್ ನಾನು ನಿಮಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ ನೀವು ಹಿರಿಯ ನಟರು ಕೂಡ ಸಾಕಷ್ಟು ವರ್ಷಗಳಿಂದ ಸಿನಿಮಾ ಸೀರಿಯಲ್ಗಳನ್ನ ಮಾಡ್ಕೊಂಡು ಬಂದಿದ್ದೀರಾ ನಿಮ್ಮ ಎಕ್ಸ್ಪೀರಿಯನ್ಸ್ ತುಂಬಾ ಇರುತ್ತೆ ಈವಾಗಿನ ಜನರೇಷನ್ ಅಲ್ಲಿ ಸಾಕಷ್ಟು ಜನ ನಾನು ಆಕ್ಟರ್ ಆಗ್ಬೇಕು ಆಕ್ಟ್ರೆಸ್ ಆಗ್ಬೇಕು ಹೀರೋ ಆಗಬೇಕು ಹೀರೋನ್ ಆಗ್ಬೇಕು ದೊಡ್ಡ ಮಟ್ಟದ ಸಾಧನೆ ಮಾಡ್ಬೇಕು ಅಂತ ಎಷ್ಟೋ ಇನ್ಸ್ಟಿಟ್ಯೂಷನ್ ಬರ್ತಾರೆ ನಾವು ಡೈಲಿ ನೋಡ್ತಾ ಇರ್ತೀವಿ ಕೂಡ ಹನ್ನೆರಡು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಮಗೆ ಈ ವಿಷಯದಲ್ಲಿ ಅಂತ ಅವರಿಗೆ ನೀವೊಬ್ರು ಹಿರಿಯ ಕಲಾವಿದರಾಗಿ ಅಂತ ಹಸು ಫ್ರೆಶ್ ನೀವೇನಂತೆ ಸಜೆಸನ್ ಅಂತ ಈಗಿನ ಜನರೇಷನ್ ಲಕ್ಕಿ ಅಂತ ಹೇಳ್ಬೋದು ಈ ತರ ಇನ್ಸ್ಟಿಟ್ಯೂಷನ್ಸ್ ಸಾವ್ರಾರಿದೆ ನಿಮ್ಗೆ ಅಂಡ್ ಮೋರ್ ಓವರ್ ಈಗ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲ ಇರೋದ್ರಿಂದ ಇನ್ಸ್ಟಾಗ್ರಾಮ್ ಅಲ್ಲೇ ಸಾಕಷ್ಟು ಜನ ಆರ್ಟಿಸ್ಟ್ಗಳು ಹೊರ ಹೊಮ್ತಾ ಇದಾರೆ ಬಟ್ ನಾವು ನಾನ್ ಬಂದು ತರ್ಟಿ ತ್ರೀ ಇಯರ್ಸ್ ಆಯ್ತು ಸೊ ಅವಾಗ ನಮ್ಗೆ ಇಷ್ಟೆಲ್ಲ ಎಕ್ಸ್ಪೋಜರ್ ಇರಲಿಲ್ಲ ಆಕ್ಟಿಂಗ್ ಆಗಿ ಒಂದು ಫಿಲಮ್ ಮೇಕಿಂಗ್ ಆಗಲಿ ಇಷ್ಟೊಂದೆಲ್ಲ ಎಕ್ಸ್ಪೋಜರ್ಸ್ ಸಿಗಲಿಲ್ಲ ಬಟ್ ಇವಾಗ ತುಂಬಾ ಸಾಕಷ್ಟು ಈ ತರ ಒಳ್ಳೊಳ್ಳೆ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ ಅಂಡ್ ನಿಮ್ಮ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಾನು ಕೇಳಿದ ಪ್ರಕಾರ ನಿಮಗೆ ರೆಗ್ಯುಲರ್ ಕೋರ್ಸಸ್ ಇದೆ ವೀಕೆಂಡ್ಸ್ ಕೋರ್ಸಸ್ ಇದೆ ಸೊ ಸಾಕಷ್ಟು ಎಕ್ಸ್ಪೋಜರ್ ಇರೋದ್ರಿಂದ ತುಂಬಾನೇ ಸುಲಭ ಇದೆ ಇವಾಗ ಅವಕಾಶಗಳಿಗೆ ತುಂಬಾ ಸುಲಭ ಇದೆ ಬಟ್ ಅಷ್ಟೇ ಕಾಂಪಿಟೇಷನ್ ಇದೆ ನಮ್ಮಲ್ಲಿ ಇಷ್ಟು ಕಾಂಪಿಟೇಷನ್ ಇರಲಿಲ್ಲ ನಮಗೆ ಹಾಗಾಗಿ ನಾವು ಇಲ್ಲಿವರೆಗೂ ನಾವು ಅದನ್ನು ಉಳಿಸ್ಕೊಂಡು ಬರ್ತಾ ಇದೀವಿ ಅಂತ ಅನ್ಸುತ್ತೆ ಗೊತ್ತಿಲ್ಲ ಬಟ್ ಈಗ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸಾಕಷ್ಟು ಕಾಂಪಿಟೇಷನ್ಸ್ ಆ್ಯಂಡ್ ಸಾಕಷ್ಟು ವೇದಿಕೆಗಳಿದೆ ಎಲ್ಲ ಚಾನೆಲ್ಸ್ ಅಲ್ಲೂ ಯು ಹ್ಯಾವ್ ಶೋಸ್ಗಳು ನಡೀತಾ ಇರುತ್ತೆ ರಿಯಾಲಿಟಿ ಶೋಸ್ಗಳು ಸೊ ಇಷ್ಟೆಲ್ಲ ಎಕ್ಸ್ಪೋಜರ್ ಇರಬೇಕಾದ್ರೆ ಇಂಟ್ರೆಸ್ಟ್ ಜೊತೆಗೆ ಹಾರ್ಡ್ ವರ್ಕ್ ಬಹಳ ಮುಖ್ಯ ಆಗುತ್ತೆ ಬಿಕಾಸ್ ಬರೀ ಇಂಟ್ರೆಸ್ಟ್ ಇಂದ ಮಾತ್ರ ಏನು ಸಾಧ್ಯನೇ ಇಲ್ಲ ಒಂದು ಲಕ್ ಇರಲೇಬೇಕು ಆ ಲಕ್ ಜೊತೆಗೆ ನಿಮ್ಮ ಹಾರ್ಡ್ ವರ್ಕ್ ಇದ್ರೆ ಯುವರ್ ಗೋಲ್ಸ್ ಅಂತ ನಾನು ಹೇಳ್ತೀನಿ ಬಟ್ ಎಲ್ಲ ಹೆಚ್ಚಾಗಿ ಒಂದು ಕಮಿಟ್ಮೆಂಟ್ ಇರಬೇಕು ಯಾವುದೇ ಆರ್ಟಿಸ್ಟ್ ಆಗಲಿ ಅಂದ್ರೆ ಇವಾಗ ಏನಾಗುತ್ತೆ ಈಗಿನ ಜನ್ರೇಷನ್ಗೆ ಜಸ್ಟ್ ಹಿಂಗೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಒಂದು ಪ್ರಾಜೆಕ್ಟ್ ಸಿಕ್ಕಿದ್ರೆ ಇಟ್ಸ್ ಈಸಿ ಅರ್ನಿಂಗ್ ಒಂದು ಮೊಬೈಲ್ ಬರುತ್ತೆ ಕಾರ್ ಬರುತ್ತೆ ಸೊ ಅದಕ್ಕೆ ಅವರು ಅಷ್ಟಕ್ಕೇನೆ ಅವರು ಒಂಥರ ಇದಾಗಬಾರ್ದು ಸಮಾಧಾನ ಪಟ್ಕೋಬಾರ್ದು ಬಟ್ ಅದು ಅದು ಕೊನೆವರೆಗೂ ಉಳಿಬೇಕು ಆ ಒಂದು ಅವ್ರು ಏನು ಕನಸು ಕಟ್ಟಿಕೊಂಡಿರ್ತಾರಲ್ವಾ ಅದು ಹಾಗೆ ಉಳಿಬೇಕು ಅಂದ್ರೆ hard work ಬೇಕು ಅದರ ಜೊತೆಗೆ కమిಟ್ಮೆಂಟ್ ಇರುತ್ತೆ यस ಅವರು ಯಾವುದೇ ಪಾತ್ರಗಳನ್ನ ಮಾಡಿ ಅದನ್ನ ಇಷ್ಟಪಟ್ಟು ಕಷ್ಟಪಟ್ಟು ಮಾಡాలి ಸೂಪರ್ ಸೂಪರ್ ಥ್ಯಾಂಕ್ಸ್ ಫಾರ್ ದಿ সাজেশন ನ ನಮ್ಮ ನಮ್ದು ಪರ್ಸನಲ್ ನಿಮ್ಮ ಎಕ್ಸ್‌ಪೀರಿಯನ್ಸ್ ಮೇಲೆ ನಾನು ನಿಮಗೆ ಕೇಳತಾ ಇದೀನಿ ಆ ಈ generation ಆರ್ಟಿಸ್ಟ್ ಗಳು ಬರ್ತಿದ್ರು ನೀವು ಹೇಳೋ ಒಂದು ಮಾತು ಏನಂತ ಕೇಳಬೇಕಾಗಿದ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅಂತ ಯಾಕಂದ್ರೆ ಎಷ್ಟೋ ಜನಕ್ಕೆ ಬೇಗ ಸ್ಟಾರ್ ಆಗ್ಬಿಡ್ಬೇಕು ಬೇಗ ಹೀರೋ ಹೀರೋನ್ ಆಗ್ಬಿಡ್ಬೇಕು ಕಾಯುವಂತ ಪೇಶನ್ಸ್ ತುಂಬಾ ಇರಲ್ಲ ಬಟ್ ನೀವು ಇಷ್ಟು ವರ್ಷದಿಂದ ನೀವು ಇಂಡಸ್ಟ್ರಿಯಿಂದ ಆಡ್ತಾ ಬರ್ತಾ ನಿಮ್ಮಲ್ಲಿ ಕೇಳೋ ಈ ಕ್ವಶನ್ ಏನಂತಂದ್ರೆ ಹೊಸೊಬ್ಬರಿಗೆ ತಾಳ್ಮೆ ಅಂತ ಎಷ್ಟು ಮುಖ್ಯ ಪೇಷನ್ಸ್ ಎಲ್ಲರೂ ಇರಲೇಬೇಕಲ್ಲೇಷನ್ಸ್ ಇರಲೇಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ಕಲಿಯೋ ಮನೋಭಾವ ಇರಬೇಕು ನೋಡಿ ಮನೋಭಾವನ್ ಮುಖ್ಯ ಕೇಳಿಸ್ಕೊಳ್ಳಿ ಅಬ್ಸರ್ವ್ ಮಾಡಿ ಕಡಿಮೆ ಮಾತಾಡಿ ಸೊ ದಟ್ ಯು ವಿಲ್ ಲರ್ನ್ ಮೋರ್ ಅಂತ ಹೇಳಿದ್ದೀನಿ ಅಷ್ಟೇ ಬಿಕಾಸ್ ಈಗಿನವ್ರಿಗೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬಂದಿರೋ ಆರ್ಟಿಸ್ಟ್ ಗಳಿಗೆ ನಾವು ಕೈಯಲ್ಲೇ ಕ್ಯಾಮ್ರಾ ಇರೋದ್ರಿಂದ ನಾವೇ ಸ್ಟಾರ್ಸ್ ಅಂತ ಅನ್ಕೊಂಡಿರ್ತಾರೆ ಬಟ್ ಇಟ್ ಇಸ್ ಎಂಟಾಗಿ ಡಿಫ್ರೆಂಟ್ ಆ ಥರ ಇದ್ದಿದ್ರೆ ನಾವು ಇಷ್ಟು ವರ್ಷ ನಾವು ಈ ಫೀಲ್ಡ್ ಅಲ್ಲಿ ಇನ್ನೂ ಸ್ಟ್ರಗಲ್ ಮಾಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಸೊ ವಿ ಆರ್ ಸ್ಟಿಲ್ ಸ್ಟ್ರಗಲಿಂಗ್ ಆರ್ಟಿಸ್ಟ್ ನಾವೆಲ್ಲ ಸೊ ಇಟ್ಸ್ ನಾಟ್ ದಾಟ್ ಈಸಿ ಪೇಷನ್ಸ್ ಬಹಳ ಮುಖ್ಯ ಥ್ಯಾಂಕ್ ಯು ಮ್ಯಾಮ್ ನೀವೊಬ್ಬರು ಎಕ್ಸ್ಪೀರಿಯನ್ಸ್ ಲೆಜೆಂಡ್ ಆರ್ಟಿಸ್ಟ್ ಆಗಿ ಕೂಡ ನಾವಿನ್ನು ಸ್ಟ್ರಗಲ್ ಆರ್ಟಿಸ್ಟ್ ಅಂತ ಹೇಳ್ತಾ ಇರೋದು ನಿಮ್ಮ ನಿಜವಾಗಿ ತುಂಬಾ ನಿಮ್ಗೆ ಡೌಟ್ ಅರ್ಥ ತೋರಿಸುತ್ತೆ ನಾವು ಅಷ್ಟೇ ಪ್ರತಿಯೊಂದು ಯಾವುದೇ ಒಂದು ಸೀರಿಯಲ್ ಮಾಡಬೇಕಾದ್ರು ನಾವಲ್ಲಿ ಹೋಗಿ ಆಡಿಷನ್ ಕೊಡ್ಲೇಬೇಕು ಸೊ ನಾವು ಇವಾಗ ಅದೇ ಹಂತದಲ್ಲಿ ಇದೀವಿ ಈಗ ಬರೋರು ಆಡಿಷನ್ಸ್ ಕೊಡ್ತಾರೆ ನಾವು ಆಡಿಷನ್ಸ್ ಕೊಡ್ತೀವಿ ಅವ್ರ ಜೊತೆಗೆ ಸೊ ಇದ್ರಲ್ಲಿ ಅವಮಾನ ಏನಿಲ್ಲ ಖಂಡಿತವಾಗ್ಲೂ ಅವಮಾನ ಇಲ್ಲ ನಮಗೆ ಆ ಪೇಷನ್ಸ್ ಇಲ್ಲದೆ ಹೋಗಿದ್ರೆ ನಮಗೆ ಈಗಿನ ಇದರಲ್ಲಿ ಇರಕ್ಕೆ ಆಗ್ತಾ ಇರಲಿಲ್ಲ ಈಗಿನ ವ್ಯವಸ್ಥೆಯಲ್ಲಿ ನಾವ್ ಅಡ್ಜಸ್ಟ್ ಆಗ್ಬೇಕಾಗ್ತದೆ ನಿಮ್ಮ ಮಾತು ಕೇಳಿ ನಮ್ಗೆ ತುಂಬಾ ಖುಷಿ ಆಯ್ತು ಅಂಡ್ ಥ್ಯಾಂಕ್ಸ್ ಫಾರ್ ದಿ ಕಮಿಂಗ್ ನಮ್ಮ ಫ್ಲೆಮಿಂಗ್ ಹೋಗ್ ಸೆಲೆಕ್ಟಿಸ್ ಬಳಿ ಫಿಲ್ಮ್ ಅಕಾಡೆಮಿ ಟೂ ಥೌಸಂಡ್ ಟ್ವೆಂಟಿ ಫೋರ್ ಟ್ಯಾಲೆಂಟ್ ಶೋಟ್ ಅಲ್ಲಿ ಸುಂದರ್ ಮ್ಯಾಮ್ ಜೊತೆ ಕೆಲಸ ಮಾಡ್ತಿರೋದು ನಮ್ಗಂತೂ ಬಹಳ ಖುಷಿ ಇದೆ ಎಸ್ಪೆಷಲಿ ನನಗಂತೂ ತುಂಬಾ ಹೆಮ್ಮೆ ಇದೆ ಆಮೇಲೆ ಈ ಹೆಮ್ಮೆ ಜೊತೆ ಮತ್ತೊಂದು ಹೆಮ್ಮೆ ಆಡಾಗುತ್ತೆ ಇಷ್ಟರಲ್ಲೇ ಸರ್ಪ್ರೈಸ್ ನಮ್ಮ ಸುಂದರ್ ಜೊತೆ ಸರ್ ಜೊತೆ ಕೆಲಸ ಮಾಡ್ತಾ ಇದೀವಿ ಅದು ನೆಕ್ಸ್ಟ್ ವಿಡಿಯೋ ಸಿಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಫ್ಲೇಮಿಂಗ್ ಹೋ ಫಿಲಿಮ್ ಇನ್ಸ್ಟಿಟ್ಯೂಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ನವದುರ್ಗಿಯರ ಕಾನ್ಸೆಪ್ಟ್ನಲ್ಲಿ ಕ್ಯಾಲೆಂಡರ್ಗಾಗಿ ನಾನು ಮತ್ತು ನನ್ನ ಕೋ ಆರ್ಟಿಸ್ಟ್ ನನ್ನ ಸ್ನೇಹಿತೆ ವೀಣಾ ಸುಂದರ್ ಇವತ್ತಿನ ದಿನ ಮಾಡಲ್ಸ್ ಅಂತ ಕೆಲಸ ಮಾಡ್ತಾ ಇದ್ದೀನಿ ತುಂಬ ಖುಷಿಯಾಗಿದೆ ಆ್ಯಂಡ್ ಈ ಫಿಲ್ಯ ವಾತಾವರಣ ಎಲ್ಲ ಸೂಪರ್ ಆಗಿದೆ ಆ್ಯಂಡ್ ಆಲ್ ದಿ ಬೆಸ್ಟ್ ಫ್ಲಮಿಂಗೋ ಫಿಲಮ್ ಇನ್ಸ್ಟಿಟ್ಯೂಟ್ನ ಎರಡು ಸಾವಿರದ ಇಪ್ಪತ್ತೈದರ ವಿಜಯಕಶ್ಮಿ ನವದುರ್ಗಿಯರ ಕ್ಯಾಲೆಂಡರ್ ಶೂಟ್ನಲ್ಲಿ ನಾವೆಲ್ಲ ನನ್ನ ಸ ಸ್ನೇಹಿತೆ ದಮಯ ದಮಯಂತಿ ದಮ್ಮು ಅಂತ ಕರಿತೀ ಪ್ರೀತಿಯಿಂದ ಸೊ ಅವ್ರ ಜೊತೆ ಈ ಒಂದು ಕ್ಯಾಲೆಂಡರ್ ಶೂಟಿಗೆ ನಮ್ಗೆ ಇರೋದು ನಂಗೆ ತುಂಬಾ ಖುಷಿ ಆಗ್ತದೆ ಆ್ಯಂಡ್ ಇದ್ರ ಜೊತೆಗೆ ಈ ಇನ್ಸ್ಟಿಟ್ಯೂಟಲ್ಲಿ ಓದ್ತಾ ಇರುವಂಥ ಈ ಎಲ್ಲ ಸ್ಟೂಡೆಂಟ್ಸು ನಮ್ಮ ಇರೋದು ನನಗೆ ಇನ್ನೂ ಖುಷಿ ಆಗ್ತಾ ಇದೆ ಸೊ ಐ ವಿಶ್ ಆಲ್ ದ ಗುಡ್ ಲಕ್ ಟು ಫ್ಲೈನಿಂಗೋ ಫಿಲಮ್ ಇನ್ಸ್ಟಿಟ್ಯೂಟ್ ನಂಗೆ ಆಲ್ ದ ಸ್ಟೂಡೆಂಟ್ಸ್ ಇಯರ್ ಯಾರ್ಯಾರು ಇಲ್ಲಿಂದ ಗ್ರ್ಯಾಜುಯೇಟ್ ಆಗ್ತಾರೋ ಅವರೆಲ್ಲರಿಗೂ ನನಗೆ ವಿಶಸ್ ಬೆಸ್ಟ್ ವಿಶಸ್ ಆ್ಯಂಡ್ ಹಬ್ಬದ ಶುಭಾಶಯ ಹಾಯ್ ಎಲ್ರಿಗೂ ನಮಸ್ಕಾರ ನಾನು ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ನ ಆಗಿ ಮಾತಾಡ್ತಾ ಇದ್ದೀನಿ ನನ್ನ ಹೆಸ್ರು ಮೋನಿಕಾ ಅಂತ ಇವತ್ತು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಏನೋ ಕ್ಯಾಲೆಂಡರ್ ಶೂಟ್ ಫೋಟೋ ಶೂಟ್ ನಡೀತಾ ಇದೆ ಟ್ವೆಂಟಿ ಟ್ವೆಂಟಿ ಫೈವ್ ಸೊ ನಾವು ನವದುರ್ಗಿಯರ ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ ಇದರಲ್ಲಿ ಸೆವೆನ್ ಮೆಂಬರ್ಸ್ ನಾವೆಲ್ಲ ಸ್ಟೂಡೆಂಟ್ಸ್ ಆಗಿ ಮಾಡ್ತಿದ್ದೀವಿ ಆ್ಯಂಡ್ ಇಬ್ಬರು ಸೆಲೆಬ್ರಿಟೀಸ್ ಜೊತೆ ಫೋಟೋಸ್ ತೆಗಿಸ್ಕೊಳ್ಳಿ ತುಂಬಾ ಖುಷಿ ಇದೆ ನಾನು ಈ ಇನ್ಸ್ಟಿಟ್ಯೂಟ್ನ ಒಂದು ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಖುಷಿ ಅಂತ ಎಕ್ಸ್ಪ್ರೆಸ್ ಮಾಡಕ್ಕೆ ಮಾತ್ರ ಅಲ್ಲ ಸಿಕ್ಕಾಪಟ್ಟೆ ಹ್ಯಾಪಿ ಫೀಲ್ ನಂದು ಇಲ್ಲಿ ಯಾರಾದರೂ ಏನು ಫ್ರೆಶರ್ಸ್ ಇದ್ದು ನಾನು ಮಾಡಬೇಕು ನಾನು ಕಲಿಬೇಕು ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಜಾಯಿನ್ ಆಗಿ ತುಂಬ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸಸ್ ಮಾಡ್ತೀರಾ ಪ್ರತಿಯೊಂದು ಶೂಟ್ಸ್ನ ಸೆಲೆಬ್ರಿಟೀಸ್ ಜೊತೆಗೆ ಮಾಡಿಕೊಡ್ತಾರೆ ಅಂಡ್ ಕಲ್ ಕಲಿಸುವಾಗ ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಹೇಳ್ಕೊಡ್ತಾರೆ ಪ್ರತಿಯೊಂದನ್ನು ಏನೇ ತಪ್ಪಿದ್ರು ಕೂಡ ತಿದ್ದುತ್ತಾರೆ ತೀರ್ತಾರೆ ಒಂದು ಮನೆ ಮಕ್ಕಳ ತರ ನೋಡ್ಕೊತಾರೆ ನನಗಂತೂ ಸಿಕ್ಕ ಒಡೆ ಖುಷಿ ಇದೆ ನನ್ನ ಇಲ್ಲಿ ಒಂದು ಇನ್ಸ್ಟಿಟ್ಯೂಟ್ ನ ಸ್ಟೂಡೆಂಟ್ ಅಂತ ಕೇಳ್ಕೊಳಕೆ ಹೆಮ್ಮೆ ಇದೆ ನನಗೆ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ನಾನಿಲ್ಲಿ ಅಕಾಡೆಮಿ ನಲ್ಲಿ ಟೂ ಮಂತ್ಸಲ್ಲಿ ಕ್ಲಾಸಿಗೆ ಬರ್ತಾ ಇದ್ದೀನಿ ಕ್ಲಾಸ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಡಾನ್ಸ್ ಕ್ಲಾಸ್ ಮತ್ತು ಕ್ಲಾಸಿಗೆ ಬರ್ತಿರೋದು ಕ್ಲಾಸ್ ಬಂದು ರಜನಿ ಮ್ಯಾಮ್ ಹೇಳ್ಕೊಡ್ತಿದ್ದಾರೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಡೈಲಾಗ್ನ ನ ತರ ನೆನ್ಪಿಟ್ಕೊಡೋದು ಅದನ್ನೆಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ನಾನು ಫಸ್ಟ್ ಸ್ಟಾರ್ಟಿಂಗ್ ನನ್ನ ಕ್ಯಾಮ್ರಾ ಹಾಕಿದ್ರೆ ಇತ್ತು ಇವಾಗ ಡೈಲಾಗ್ ಮತ್ತೆ ಪ್ರೊನೌನ್ಸಿಯೇಷನ್ ಎಲ್ಲ ತುಂಬ ಕಷ್ಟ ಆಗ್ತಾ ಇತ್ತು ಇವಾಗ ಇಂಪ್ರೂವ್ ಆಗಿದೆ ಮತ್ತೆ ನನಗೆ ಅಪರ್ಚುನಿಟೀಸ್ ಕೂಡ ಸಿಕ್ಕಿದೆ ಮತ್ತೆ ತುಂಬಾ ಇಷ್ಟ ಆಗಿದೆ ಇಲ್ಲಿ ಕಲಿಯೋದಕ್ಕೆ ಡಾನ್ಸ್ ಕ್ಲಾಸ್ ಬಂದು ನಮ್ಮ ಪ್ರದೀಪ್ ಸರ್ ಹೇಳ್ಕೊಟ್ಟಿದ್ದಾರೆ ಪ್ರದೀಪ್ ಮಾಸ್ಟರ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಿಮಗೆ ಯಾರಲ್ಲಿ ಡಾನ್ಸ್ ಕಲಿಬೇಕು ಮತ್ತು ಆ್ಯಕ್ಟಿಂಗ್ ಕಲಿಬೇಕು ಅಂತ ಡ್ರೀಮ್ ಇಟ್ಕೊಂಡಿದ್ದರು ಅವರು ಈ ಇನ್ಸ್ಟಿಟ್ಯೂಟ್ಗೆ ಜಾಯ್ನ್ ಆಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ನಿಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡಿಕೊಡಿ ಇವತ್ತು ಬಂದು ನಮ್ಮದು ಟೂ ತೌಸಂಡ್ ಟ್ವೆಂಟಿ ಫೈವ್ ಕ್ಯಾಲೆಂಡರ್ ಶೂಟ್ ಇತ್ತು ಇಲ್ಲಿ ವಿಜಯದಶಮಿ ವಿಜಯದಶಮಿ ಕಾನ್ಸೆಪ್ಟ್ ಇದೆ ಅದಕ್ಕೆ ನಾವೆಲ್ಲ ಇವತ್ತು ಸೆಲೆಬ್ರಿಟೀಸ್ ಜೊತೆ ಶೂಟ್ ಇತ್ತು ತುಂಬ ಖುಷಿ ಇದೆ ಅವ್ರ ಜೊತೆ ಶೂಟ್ ಇದ್ದಿದ್ದು ಥ್ಯಾಂಕ್ ಯು ಸೋ ಮಚ್ ಫ್ಲೆವಿಂಗೋ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್ವಾಚಿಂಗ್ ಎಲ್ರಿಗೂ ನಮಸ್ಕಾರ ನಾನಿವತ್ತು ಟೆಲಿಂಗೋ ವರ್ಲ್ಡ್ ಸೆಲೆಬ್ರಿಟೀಸ್ ಅಕಾಡೆಮಿ ಅಲ್ಲಿದ್ದೀನಿ ಸೊ ನನಗೆ ಇವತ್ತು ಟ್ವೆಂಟಿ ಫೈವ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಕ್ಯಾಲೆಂಡರ್ ಶೂಟಲ್ಲಿ ಅದು ಸೆಲೆಬ್ರಿಟಿಗಳ ಜೊತೆ ತೆಗೆಸ್ಕೊಂಡು ಹೋಗೋದು ತುಂಬ ಖುಷಿ ಆಗುತ್ತೆ ಆ್ಯಂಡ್ ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಅಂತ ಇದೆ ಆ್ಯಕ್ಟಿಂಗ್ ಕ್ಲಾಸ್ ಇದೆ ಯಾರಾದರೂ ಜಾಯಿನ್ ಆಗಬೇಕು ನಮಗೆ ಬಂದು ಜಾಯ್ನ್ ಆಗಲಾಗುತ್ತೆ ಒಳ್ಳೆ ಅಪರ್ಚುನಿಟಿ ಕೊಡ್ತಾರೆ ಇಲ್ಲಿ ಆ್ಯಂಡ್ ದೆನ್ ಯಾವ ಥರ ಆ್ಯಕ್ಟ್ ಮಾಡಬೇಕು ಯಾವ ಥರ ಕ್ಯಾಮ್ರಾ ಲುಕ್ ಕೊಡಬೇಕು ಅಂತ ಸಮೇತ ಹೇಳ್ಕೊಡ್ತಾರೆ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರಾಜೇಶ್ವರಿ ಅಂತ ನಾನು ರಮಿಂಗೋ ಒನ್ ಇಯರ್ ಆಯಿತು ರಿಜಿಶ್ರ್ ರಿಜಿಸ್ಟ್ರೇಷನ್ ಮಾಡಿಸಿ ನೇಹಾ ಮೇಡಮ್ ನೆನೆಸ್ಕೊಂಡರು ನನ್ನ ಮತ್ತೆ ಕಾಲ್ ಮಾಡಿಬಿಟ್ಟು ಈ ಥರ ಟೂ ತೌಸಂಡ್ ಟ್ವೆಂಟಿ ಫೈವ್ ಕ್ಯಾಲೆಂಡರ್ ಶೂಟು ಕಾನ್ಸೆಪ್ಟ್ ನಂಬರ್ ಬಗ್ಗೆ ಕಾನ್ಸ್ ಕಾನ್ಸೆಪ್ಟ್ ಇದೆ ಅಂತ ಹೇಳಿಬಿಟ್ಟು ನಾನು ಕಾಲ್ ಮಾಡಿದ್ದು ಎಲ್ರು ನಮಸ್ಕಾರ ನಾನು ನಿಮ್ಮ ಪ್ರೀತಿ ಧವನ್ ಮಾತಾಡ್ತಾ ಇದೀನಿ ಫ್ಲಿಪಿಂಗು ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿ ಇವತ್ತು ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಕ್ಯಾಲೆಂಡರ್ ಶೂಟ್ ಅದು ಇದ್ರ ಏನು ವಿಶೇಷ ಅಂತ ಅಂದರೆ ವರ್ಷದ ಎಲ್ಲ ಹಬ್ಬ ಹರಿದಿನಗಳನ್ನೂ ಕಾನ್ಸೆಪ್ಟ್ಗಳಾಗಿ ಮಾಡಿ ಆಯಾ ತಿಂಗಳಲ್ಲಿ ಯಾವ ಯಾವ ತಿಂಗಳಲ್ಲಿ ಯಾವ ಯಾವ ಸ್ಪೆಷಲ್ ಡೀಸ್ ಬರುತ್ತೆ ಆ ಸ್ಪೆಷಲ್ ಡೇಸ್ನೆಲ್ಲ ಶೂಟ್ ಮಾಡಿ ನಮ್ಮ ಸ್ಟೂಡೆಂಟ್ಗಳನ್ನ ಶೂಟ್ ಮಾಡಿ ಹಾಗೆ ಅದಕ್ಕೊಂದು ವಿಭಿನ್ನವಾಗಿ ಏನಂತಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೆಸರಾಂತ ಕಲಾವಿದರುಗಳು ಯಾರೆಲ್ಲ ಇದ್ದಾರೆ ಒಂದಷ್ಟು ಜನ ಕಲಾವಿದರುಗಳ ಸಪೋರ್ಟಿಂದ ಅವರು ಸೆಲೆಬ್ರಿಟಿ ಮಾಡಲ್ ಆಗಿ ಸರಿ ಸೆಲೆಬ್ರಿಟಿ ಆ್ಯಡ್ ಶೂಟ್ ಪ್ರಕಾರವಾಗಿ ಈ ಒಂದು ಕ್ಯಾಲೆಂಡ್ ಶೂಟ್ ನಡೆಸ್ತಾ ಇದೀವಿ ನಮಗೆಲ್ಲ ತುಂಬಾ ಖುಷಿ ಇದೆ ಐ ಆಮ್ ವೆರಿ ಹ್ಯಾಪಿ ತುಂಬಾ ಜನ ಸಪೋರ್ಟ್ ಸಾಥ್ ಕೊಡ್ತಾ ಇದಾರೆ ಚಂದ್ರಕಲಾ ಮೇಡಮ್ ಆಗಿರ್ಬೋದು ಅಥವಾ ಮಧುಸಾಗರ್ ಸಿದ್ದು ರೇಖಾ ರೇಖಾ ಮೇಡಮ್ ಆಗಿರ್ಬೋದು ಅಥವಾ ಹಿಂಗೆ ಹಳೆಯ ಹಿರಿಯ ನಟಿ ಸತ್ಯಭಾಮ ಅವರಾಗಿರ್ಬೋದು ಈಗ ಬಂದಿರೋ ನಮ್ಮ ಪ್ರೀತಿಯ ಆರ್ಟಿಸ್ಟ್ಗಳಾಗಿರ್ಬೋದು ಇವರೆಲ್ಲ ತುಂಬಾ ಸಾಥ್ ಕೊಡ್ತಾ ಇದ್ದಾರೆ ಅಂದರೆ ಇವತ್ತು ನಮ್ಮ ಇಂಡಿಪೆಂಡೆನ್ಸ್ ಡೇ ಕಾನ್ಸೆಪ್ಟ್ ನಡೀತಾ ಇದೆ ನಮ್ಮ ದಮಯಂತಿ ಮೇಡಮ್ ಇವತ್ತು ನಮ್ಮ ಜೊತೆ ಇದ್ದಾರೆ ನಾನಂತೂ ತುಂಬ ಖುಷಿಯಾಗಿದ್ದೀನಿ ಮತ್ತು ವೀಣಾ ಸುಂದರ್ ಅವರು ಬರ್ತಾ ಇದ್ದಾರೆ ಹೀಗೆ ಸಾಕಷ್ಟು ಕಲಾವಿದರಗಳ ಪ್ರೋತ್ಸಾಹದಿಂದ ಇವತ್ತು ನಮ್ಮ ಕ್ಯಾಲೆಂಡರ್ ಶೂಟ್ಗಳು ನಡೀತಾ ಇದೆ ಐಮ್ ವೆರಿ ಹ್ಯಾಪಿ ಫಾರ್ ದ್ಯಾಟ್ ನಿಮ್ಮ ಎಲ್ಲರ ಪ್ರೀತಿ ಪ್ರೀತಿ ಆಶೀರ್ವಾದ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ ಇರಲಿ ನಮ್ಮ ಹೊಸ ಕಲಾವಿದರಗಳ ಮೇಲೆ ಇರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್